ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿವಿಧ ಕೆರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಅವರಿಂದ ಭೂಮಿ ಪೂಜೆ. Kollegala ಕ್ಷೇತ್ರ ವ್ಯಾಪ್ತಿಗೆ ಸೇರಿರುವ ಗೌಡಳ್ಳಿ ಹಾಗೂ ಕೆಂಪನಪುರ ಗ್ರಾಮಗಳ ಕೆರೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಅವರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ತಾಲೂಕಿನ ಗೌಡಹಳ್ಳಿ ಗ್ರಾಮದ ಹೊಸಕೆರೆ ಗೌಡಹಳ್ಳಿ ಡ್ಯಾಮ್ಲಗೋ ಕೆಂಪನಾಪುರ ಗ್ರಾಮದ ಕೆರೆ ಅಭಿವೃದ್ಧಿ ಕಾಮಗಾರಿಗೆ 1 ಕೋಟಿ ಅನುದಾನ ನೀರಾವರಿ ಇಲಾಖೆ ವತಿಯಿಂದ ಬಿಡುಗಡೆಯಾಗಿದ್ದು, ಕೆಂಪನಪುರ ಗ್ರಾಮದ ಕೆರೆಗೆ 50 ಲಕ್ಷ, ಗೌಡಹಳ್ಳಿ ಹೊಸಕೆರೆ ಗೌಡಳ್ಳಿ ಡ್ಯಾಂಗೆ 50 ಲಕ್ಷ. ಈ ಅನುದಾನದಲ್ಲಿ 2 ಕೆರೆಗಳ ಏರಿ, ತೋಬು ಮತ್ತು ನಾಲಾ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದ್ದು, ಈ ಕೆರೆಯನ್ನ ನಮ್ಮ ತಂದೆ ಬಿ ರಾಚಯ್ಯನವರ ಆಡಳಿತದಲ್ಲಿ ನಿರ್ಮಾಣವಾದ ಕೆರೆ. ಈ ಕೆರೆಯಿಂದ ಹತ್ತಾರು ಗ್ರಾಮದ ರೈತರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಉತ್ತಮವಾದ ಗುಣಮಟ್ಟದಲ್ಲಿ ಕಾಮಗಾರಿಯನ್ನ ಮಾಡುವ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಬೇಕೆಂದು ಸೂಚನೆಯನ್ನ ನೀಡಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ವಿದ್ಯುತ್ತೀಕರಣಕ್ಕೆ ಅವತ್ತು 50 ಲಕ್ಷ ರೂಪಾಯಿಗಳನ್ನ ಈಗಾಗಲೇ ಮಂಜೂರಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಅದನ್ನು ನಾನು ಇವತ್ತು ಕೂಡ ಕೇಳಿದೆ ನಮ್ಮ AW tender ಪ್ರೋಸೆಸ್ನಲ್ಲಿದೆ ಅದು ಅಂತ ಹೇಳಿದರು. ಸೊ ಅದು 50 ಲಕ್ಷ ರೂಪಾಯಿಗಳು. ವಿಶೇಷವಾಗಿ ಮಾನ್ಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ನಮ್ಮೆಲ್ಲ ಅಧಿಕಾರಿ, ನಿವೃತ್ತ ಅಧಿಕಾರಿ ಬಂಧುಗಳು, ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಅವ್ರನ್ನ ಭೇಟಿ ಮಾಡಿ ಒಂದು ಅಂಬೇಡ್ಕರ್ ಭವನಕ್ಕೆ ಅನುದಾನವನ್ನ ಕೊಡಿ ಅಂತಕ್ಕಂಥ ಮನವಿ ಮಾಡಿದ್ರು. 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಆದರೆ ಮೈಸೂರು ಜಿಲ್ಲೆ ಅಂತ ಆಗ್ಬಿಟ್ಟಿತ್ತು, ಕೆಂಪನಪುರ ಮೈಸೂರು ಜಿಲ್ಲೆ ಅಂತ ಆಗ್ಬಿಟ್ಟಿತ್ತು. ಆ ಒಂದು ಟೈಪಿಂಗ್ ಎರರಿಂದ ಮತ್ತೆ ತಿದ್ದುಪಡಿಗೆ ಮಾನ್ಯ ಎಸ್ ಸಿ ಮಹದೇವಪ್ಪ ಅವರೇ ಇಲಾಖೆ ಮಂತ್ರಿಗಳಾದ್ರಿಂದ ಚಾಮರಾಜ ತಾಲೂಕು ಚಾಮರಾಜನಗರ ಜಿಲ್ಲೆ ತಿದ್ದುಪಡಿ ಆಗಬೇಕು ಅಂತ ಹೇಳಿ ಇದು ಮಾತ್ರ ಗುಣಮಟ್ಟದ ಕಾಮಗಾರಿ ಆಗಬೇಕು ಅಷ್ಟೇ. ಯಾವುದೋ ಕಳೆದ ಬಾರಿ 10 ಲಕ್ಷ ಹಾಕಿದ್ದು 10 ರೂಪಾಯಿ ಕೆಲಸ ಆಗಿಲ್ಲ ಅಂತಂದ್ರೆ ಗುರುತಿದ್ದಪ್ಪರು ಪ್ರಸ್ತಾಪ ಮಾಡ್ತಾರೆ. ಅದು ಹಾಗಾಗಬಾರ್ದು. ಜನ ಮೆಚ್ಚುವಂತ ರೀತಿಯಲ್ಲಿ ಅಧಿಕಾರಿಗಳು ಕೂಡ ಎಸ್ಟಿಮೇಟ್ ಅಂಡ್ ಪ್ಲಾನ್ ಪ್ರಕಾರ ಮೊನ್ನೆ ನಮ್ಮ ಬೆಳ್ಳೆಗೌಡರು ನಮ್ಮ ತಂದೆ ಕಾಲದವರು ಕಾಂಟ್ರಾಕ್ಟರ್ ಸಿದ್ದರಾಮಯ್ಯ ಬಹಳ ಹತ್ರ ಅವರು ನೆಂಟರು.
ಹಾಗಾಗಿ ಅವರ ಅನುಭವಿ ಗುತ್ತಿಗೆದಾರ ಅಂದ್ರೆ ಅವ್ರ ಮಗನೂ ಕೂಡ ಇಲ್ಲಿ ಬಂದಿದ್ದಾರೆ. ಉತ್ತಮವಾದ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ, ಮಳೆ ಬಂದಾಗ ಮಾಡದೆ ಹಾಗೆ ಬಿಡೋದು ಬೇಡ. ಅವಕಾಶ ಆದಾಗ ಮಳೆಗಾಲನೇ ಇದು, ಆದರೂ ಕೂಡ ಇವತ್ತು ಶುರು ಮಾಡ್ತೀವಿ ಅಂತ ಹೇಳಿದ್ರೆ JCB ಬಂದು ನಿಂತಿದೆ. ಇವತ್ತು ಶಿವ ಅಂತ ಶುರು ಮಾಡಿಸ್ಬಿಡಿ. ಗುಣಮಟ್ಟದ ಕಾಮಗಾರಿ ಪೂರ್ಣ ಆಗಿ ಈ ಭಾಗಕ್ಕೆ ಏನು ಇವತ್ತಿನ ದಿವಸ ಯಪ್ಪನಪುರ ಕೆರೆ ಪೋಷಕ ನಾಲೆ ಅಭಿವೃದ್ಧಿ ಕಾಮಗಾರಿ ಅಂತ ಇಲ್ಲಿದೆ. ಏನೇನು ಇದರಲ್ಲಿ ಇನ್ಕ್ಲೂಡ್ ಆಗಿದೆ ಎಸ್ಟಿಮೇಟ್ ನನಗೆ ಗೊತ್ತಿಲ್ಲ. ಒಂದು ಚೆಕ್ ಡ್ಯಾಮು ಕೂಡ ಬರ್ತದೆ ಅಂತ ಹೇಳಿದ್ದಾರೆ.
Bridge sir, bridge ಇದು ಇಲ್ಲಿ.
bridge ಕ್ರಾಸಿಂಗ್
ಈ ಕಡೆ ಎರಡು ಕೆರೆಗೂ ನೀರು ಬರುತ್ತೆ ಸರ್.
ಎರಡು ಕೆರೆಗೂ, ಕೆರೆ ಎರಡು ಕೆರೆಗೂ ಸೇರಿ ಒಂದು ಬ್ರಿಡ್ಜು.
ಎರಡು ಕೆರೆದು ಮಧ್ಯದಲ್ಲಿ ಹೋಗಕ್ಕೆ.
ಕೊಳ್ಳೇಗಾಲ ತಾಲೂಕು ಸಿಲ್ಕಲ್ಪುರ ಗ್ರಾಮ ಹತ್ತಿರ ಹರಿಯುವ ಜಂತಿ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ 75 ಲಕ್ಷ. ಕೊಳ್ಳೇಗಾಲ ತಾಲೂಕು ಬನ್ನಿಸರೆ ಗ್ರಾಮ ಹತ್ತಿರ ಹರಿಯುವ ನಟ್ಟೆ ಹಳ್ಳಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ 75 ಲಕ್ಷ. ಮತ್ತು ಈಗಾಗಲೇ ಕೆಂಪನಪುರ ಬೆಳಿಗ್ಗೆ ಭೂಮಿ ಪೂಜೆ ಮಾಡಿ ಬಂದೆ ಮತ್ತು ಈಗ ಗೌಡಳ್ಳಿ ಹೊಸಕೆರೆಗೆ ಈಗ ಪೂಜೆ ಮಾಡಿದೆ. ಒಟ್ಟು 4 ಕೋಟಿ 5 ಲಕ್ಷ ರೂಪಾಯಿ ಮಾನ್ಯ ಬೋಸರಾಜ್ರವರು, ಸಣ್ಣ ನೀರಾವರಿ ಸಚಿವರು, ನಮ್ಮ ತಂದೆ ಮೇಲೆ ಗೌರವ ಇಟ್ಟು, ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ವರ್ಷ ಪ್ರಥಮ ವರ್ಷದಲ್ಲಿ ಇಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ ಗಮನಕ್ಕೆ. ಮತ್ತು ತಾವು ಮಾತಾಡೋ ಸಂದರ್ಭದಲ್ಲಿ ತಾವು ವ್ಯಕ್ತಪಡಿಸಿದ್ರಿ ಲಿಫ್ಟ್ ಇರಿಗೇಷನ್ ಅನ್ನ ಮಾಡಿಸ್ಬೇಕು ಅಂತ ಹೇಳಿ. ಹಿಂದೆ ಕೂಡ ಯಲಗಂಬಳ್ಳಿ ಪಕ್ಕ ಒಂದು ಏತ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.